ಕಳೆದ ಕಳೆದ ವಾರ ನಾನು ತಮ್ಮ ಗಮನಕ್ಕೆ ತಂದಿದ್ದೆ. ಆ ಬರುವಂತ ಆರನೇ ತಾರೀಕು ಏನು ನಮ್ಮ ತುಳಸಿಗೆರೆಯಲ್ಲಿ ಕಾರ್ತಿಕೋತ್ಸವನ ಇಳಿಸ್ತಾರೆ, ಅದು ನಮ್ಮ ಬಹುದೊಡ್ಡದಾದಂತ ಒಂದು ಕ್ಷೇತ್ರ ಮತ್ತು ಎಲ್ಲರೂ ನಾವು ಆರಾಧಿಸುವಂತ ಆಂಜನೇಯನ ಒಂದು ಪುಣ್ಯಕ್ಷೇತ್ರ ಆಗಿರೋದ್ರಿಂದ ಅಂಜನಾದ್ರಿ ಒಂದು ಭಾಗ ಆದ್ರೆ ಅದರ ಭಾಗ ಇವತ್ತು ನಾವು ತುಳಸಿಗೆರೆ ಅಂತಾನೆ ಹೇಳ್ಬೋದು. ಅಷ್ಟು ಜನ ಭಕ್ತರು, ಲಕ್ಷಾಂತರ ಜನ ಭಕ್ತರು ಆರಾಧಿಸುವಂತ ಆರಾಧ್ಯ ದೈವ ಇವತ್ತು ತುಳಸಿಗೆರೆ ಹನುಮಪ್ಪನ ಒಂದು ಕಾರ್ತಿಕೋತ್ಸವ ಇಳಿಸುವಂತ ಕಾರ್ಯಕ್ರಮದಲ್ಲಿ ಇವತ್ತು ಸಾಕಷ್ಟು ಸಂಕಷ್ಟಗಳನ್ನ ನಾವು ನೋಡ್ತಾ ಇದ್ದೀವಿ, ರೈತರಿಗಾಗಿರ್ಬೋದು, ನಮ್ಮ ಜನರಿಗಾಗಿರ್ಬೋದು. ಅದರ ಜೊತೆಗೇನೆ ಇವತ್ತು ಬಹಳಷ್ಟು ಸಂಕಲ್ಪಗಳನ್ನ ನಾವು ಇವತ್ತು ಸಂಕಷ್ಟಗಳನ್ನ ನೋಡ್ತಾ ಇರೋದ್ರಿಂದ ಮಹಿಳೆಯರಿಗೆ, ಯುವಕರಿಗೆ ಹಾಗೂ ರೈತರಿಗೆ, ನೇಕಾರರಿಗೆ, ಎಲ್ಲ ವರ್ಗದ ಜನರು ಸಂಕಷ್ಟದಲ್ಲಿರೋದ್ರಿಂದ ಇದು ಕೊನೆಯ ಕಾರ್ತಿಕ ಆಗಿರೋದ್ರಿಂದ ಹನುಮ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೋಬೇಕು ಅಂತೇಳಿ ಸಂಕಲ್ಪ ಯಾತ್ರೆ ಅಂತೇಳಿ ನಾಳೆ ದಿನ ಸಂಕಲ್ಪ ಯಾತ್ರೆಯನ್ನ ನಾವು ಬಾಗಲಕೋಟೆಯಿಂದ ತುಳಸಿಗೆರೆಯವರೆಗೂ ಪಾದಯಾತ್ರೆ ಮೂಲಕ ಹೋಗೋದ್ರ ಜೊತೆಗೆ ವಿಶೇಷವಾಗಿ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಇವತ್ತು ಹನುಮಪ್ಪ ಅಂತೇಳಿ ಹನುಮಪ್ಪನಲ್ಲಿ ಬೇಡ್ಕೊಳ್ತಾ ಇವತ್ತು ನಾವು ಪ್ರ ಒಂದು ಸಂಕಲ್ಪ ಯಾತ್ರೆಯನ್ನ ಕೊತ್ಲೇಶ್ವರ ದೇವಸ್ಥಾನದಿಂದ ಶುರು ಮಾಡ್ತಾ ಇದ್ದೀವಿ. ಆ ಪಕ್ಕ ಬಸದಿ, ಪೊಲೀಸ್ ಗೇಟು, ಜೊತೆಗೆ ಬಜಾರ್ ಇಟ್ಟು ಅಡಕ್ ಬಜಾರು ಹಾಗೂ ಬೇಲೂರು ಮಠ, ಕಾಲೇಜ್ ರಸ್ತೆ, ಬಸವೇಶ್ವರ ವೃತ್ತ, ಹೊಳೆ ಆಂಜನೇಯ ದೇವಸ್ಥಾನ ಹಾಗೂ ಮುಚ್ಕಂಡಿ ಕ್ರಾಸು, ವಿದ್ಯಾಗಿರಿ, ಆ ಗದಿಕೆರೆ ಕ್ರಾಸು, ರಾಮಾರೂಢ ಮಠದಲ್ಲಿ ವಿಶ್ರಾಂತಿ. ಮಧ್ಯಾಹ್ನದ ಊಟ ಉಪಚಾರವನ್ನ ರಾಮಾರೂಢ ಮಠದಲ್ಲಿ ನಾವು ವಿಶ್ರಾಂತಿಗೋಸ್ಕರ ನಾವು ಅಲ್ಲಿ ತಂಗ್ತಾ ಇದ್ದೀವಿ. ಒಂದ್ ತಾಸಿಂದ ಒಂದ್ ಎರಡು ತಾಸುವರೆಗೂ ಅಲ್ಲಿ ವಿಶ್ರಾಂತಿಯನ್ನ ಪಡೆದು ಮತ್ತೆ ನಮ್ಮ ಪಾದಯಾತ್ರೆ ತುಳಸಿಗೆರೆವರೆಗೂ ಮುಂದೆ ಸಾಗುತ್ತೆ. ಎಲ್ಲರೂ ಇದರಲ್ಲಿ ಸಾಕಷ್ಟು ಜನ ಜಿಲ್ಲೆಯ ಜನರು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮಹಿಳೆಯರಾಗಿರ್ಬೋದು, ಯುವಕರಾಗಿರ್ಬೋದು, ಎಲ್ಲಾ ವರ್ಗದ ಜನರು ಇವತ್ತು ಪಾಲ್ಗೊಳ್ತಾ ಇದ್ದಾರೆ. ವಿಶೇಷವಾಗಿ ನಾನು ಜಿಲ್ಲೆಯ ಜನರಲ್ಲಿ ಮನವಿ ಮಾಡ್ಕೊಳ್ತೀನಿ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಈ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳಿ ಅಂತೇಳಿ. ಇದು ಸಂಕಲ್ಪ ಯಾತ್ರೆ ಆಗಿರೋದ್ರಿಂದ ನಮ್ಮ ಜಿಲ್ಲೆಯ ಒಂದು ಅಭಿವೃದ್ಧಿಗೋಸ್ಕರ, ನಮ್ಮ ಜಿಲ್ಲೆಯ ಶ್ರೇಯಸ್ಸಿಗೋಸ್ಕರ ಮುಂದೆ ಯಾವುದೇ ರೀತಿಯಾದಂತಹ ತೊಂದರೆಗಳು ನಮ್ಮ ಜಿಲ್ಲೆಗೆ ಬರಬಾರ್ದಪ್ಪ ಅಂತೇಳಿ ಅನಂತ ದೇವರಲ್ಲಿ ನಾವೆಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೋಬೇಕು. ಎಲ್ಲರಿಗೂ ಶಕ್ತಿ, ಎಲ್ಲಾ ದೇವರ ಶಕ್ತಿ ದೇವರು ಅಂತಂದ್ರೆ ಇವತ್ತು ಹನುಮಪ್ಪ ಅಂತೇಳಿ ಬಹಳ ಜನ ನಾವು ನಂಬಿದೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.